ಶ್ರೀ ಅಖಿಲೇಶ್ವರಾಯ ನಮಃ. ಸೇರಿರುವಂತಹ ಗಣ್ಯಾತಿ ವ್ಯಕ್ತಿಗಳ ಜೊತೆಗೆ ಸಭೆಯಲ್ಲಿರುವಂತಹ ಎಲ್ಲರಿಗೂ ವಂದಿಸುತ್ತಾ ಕ್ಷೇತ್ರದ ಬಗ್ಗೆ ಎರಡು ಮಾತುಗಳು. ಇತಿಹಾಸದಲ್ಲಿ ಪೊಳಲಿ ದೇವಸ್ಥಾನಕ್ಕಿಂತಲೂ ಹಳೆಯ ದೇವಸ್ಥಾನ ಅಂತ ಹೇಳುವಂಥದ್ದು ನಮ್ಮ ಅಖಿಲೇಶ್ವರ ಅಂತ ಹೆಮ್ಮೆ ಪಡುವಂಥ ವಿಷಯ. ಯಾಕೆಂತ ಹೇಳಿದ್ರೆ ಶಾಸನಗಳಲ್ಲಿ ಅದೇ ರೂಪದಲ್ಲಿ ಬಲ್ಲವರಾಗಿದ್ದಾರೆ. ಅಂದರೆ ಹದಿನಾರು ದೇವಸ್ಥಾನಗಳಲ್ಲಿ ಅಖಿಲೇಶ್ವರನು ಕೂಡ ಒಂದು. ಶಿವನ ಭಕ್ತಿ ಮಾಡಿ ಮತ್ತೆ ಅಮ್ಮನ ಭಕ್ತಿ ಮಾಡಬೇಕು ಅಂತ ಹೇಳುವಂಥದ್ದು ಹಿರಿಯವರ ಒಂದು ಮಾತು. ಅಂದರೆ ಯಾವುದೇ ಹೇಳಿಕೆ ಮಾಡುವುದಾದರೂ ಕೂಡ ತಂದೆಯನ್ನು ತಂದೆ ಹತ್ರ ಮೊದಲೇ, ಆ ಮನೆಯ ಯಜಮಾನ ಹತ್ರ ಮೊದಲು ಹೇಳಿ ಮತ್ತೆ ಯಜಮಾನ ಹತ್ರ ಮಾತಾಡುವಂಥ ಮತ್ತೆ ಮಕ್ಕಳ ಹತ್ರ ಮಾತಾಡುವಂಥ ಸಂಪ್ರದಾಯಗಳು ಹೇಗುಂಟೋ ಅದೇ ರೀತಿ ಊರಿಗೆ ಗ್ರಾಮ ದೇವರು ಅಂತ ಹೇಳಿ ಮೆರೆಯುವವರು ಅಖಿಲೇಶ್ವರ ಮೆರಿತಾ ಇದ್ದಾನೆ. ಹಾಗೆ ಸೀಮೆ ಒಡತಿಯಾಗಿ ಶ್ರೀ ದುರ್ಗಾ ರಾಜರಾಜೇಶ್ವರಿ ಸಪರಿವಾರ ದೇವರಾಗಿ ಅವಳು ಅಲ್ಲಿ ಮೆರಿತಾ ಇದ್ದಾಳೆ. ಹಾಗೆ ಅಖಿಲೇಶ್ವರ ಅಂತ ಹೇಳುವಂಥದ್ದು ಸಾಧಾರಣವಾಗಿ ನಮ್ಮ ನಮ್ಮ ಭಾರತ ಅಥವಾ ದೇಶದ ಎಲ್ಲಿ ಹುಡುಕಿದ್ರೂ ಕೂಡ ಅಖಿಲೇಶ್ವರ ಅಂತ ಹೇಳುವಂಥದ್ದು ನಮ್ಮ ಪೊಳಲಿಯಲ್ಲಿ, ಅದರಲ್ಲೂ ಕೂಡ ಕಾಣ್ಲಿಕ್ಕೆ ಗೂಗಲಲ್ಲಿ ಬೇಕಾದ್ರೂ ನಾವು ಹುಡುಕ್ಬೋದು. ಅಖಿಲೇಶ್ವರ ಅಂತ ಹೇಳೋದು ಪೊಳಲಿಯಲ್ಲಿ ಮಾತ್ರ ನಮಗೆ ಕಾಣ್ಲಿಕ್ಕೆ ಸಿಗ್ತದೆ, ಬೇರೆ ಎಲ್ಲೂ ಕೂಡ ಕಾಣ್ಲಿಕ್ಕೆ ಸಿಗ್ತಾ ಇಲ್ಲ. ನಾವು ಆದಷ್ಟು ಹುಡುಕಿ ಆಗಿದೆ. ಹಾಗಿರುವಾಗ ಈ ಅಖಿಲೇಶ್ವರನ ಬಗ್ಗೆ ಹೇಳುವಾಗ ಪೊಳಲಿ ದೇವಸ್ಥಾನದ ಆ ದೇವರ ಪೂಜೆಗಿಂತ ಮೊದಲು ಇಲ್ಲಿ ಪೂಜೆ ಆಗಬೇಕು. ಅಂದರೆ ಅಲ್ಲಿ ಸಾಧಾರಣ ಮೊದಲು ಹನ್ನೆರಡೂವರೆ ಗಂಟೆಗೆ ಪೂಜೆ ಆಗ್ತಾ ಇತ್ತು. ಈಗ ಬ್ರಹ್ಮಕಲಶೋತ್ಸವ ನಂತರ ಕೆಲವೊಂದು ಆ ಸಂದರ್ಭಯೋಚಿತವಾಗಿ ಈಗ ಹನ್ನೆರಡು ಗಂಟೆಗೆ ಆಗಿದೆ. ಈಗ ಹನ್ನೆರಡು ಹನ್ನೊಂದುವರೆಗೆ ಮೊದಲಿನಿಂದಲೂ ಇಲ್ಲಿಗೆ ಪೂಜೆ ಆಗುವಂತಹ, ಅಂದರೆ ತಂದೆಯ ಪೂಜೆ ಮೊದಲ ಪೂಜೆ ಮತ್ತೆ ಆಗುವಂಥದ್ದು ಇಲ್ಲಿಯ ನಿಯಮಗಳು. ಹಾಗೆ ಶಿವನ ಬಗ್ಗೆ ಹೇಳುವಂಥದ್ದು ತುಂಬ ಉಂಟು. ಅದರಲ್ಲೂ ನೃತ್ಯ ಅಥವಾ ನಾಟ್ಯ, ಪ್ರತಿಯೊಂದು ಸಂಗೀತ, ಆ ಜಪ ಅನ್ನುವಂಥದ್ದು, ಆ ಭಜನೆ ಅಂತ ಎನ್ನುವಂಥದ್ದು ಶಿವನಿಗೆ ತುಂಬ ಅಚ್ಚುಮೆಚ್ಚು. ಅದರಲ್ಲೂ ಕೂಡ ಭಜನೆ ಅಂತ ಹೇಳುವಂಥ ವಿಚಾರನೂ ಕೂಡ ನಾವು ಯಾಕೆ ಇಲ್ಲಿ ಈ ವಿಚಾರಕ್ಕೆ ಹೇಳ್ತಾ ಇದ್ದೇವೆ ಅಂದರೆ, ಸುಮಾರು ವರ್ಷಗಳಿಂದ ದೇಕ್ಷದಲ್ಲಿ ಬೇಕು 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 ಅಂತ ಹೇಳುವಂಥದ್ದು ನಮಗೆ ತುಂಬ ಗೊತ್ತಿದ್ದಂಥ ವಿಷಯವೇ. ಆದರೆ ಯಾರಿಗೆ ಇದಕ್ಕೆ ಯೋಗ ಕೂಡಿ ಬಂದಿದೆ ಅಂತ ಹೇಳುವಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಕಳೆದ ಎರಡು ಸಾವಿರದ ಹದಿನೈದರಲ್ಲಿ ಇಲ್ಲಿಯ ಬ್ರಹ್ಮಕಲೋತ್ಸವ ಆ ಸಂದರ್ಭದಲ್ಲಿ ಎಲ್ಲ ಗೌಜಿ ಗಮ ಎಲ್ಲ ಆಗಿದೆ. ಅದರ ನಂತರ ಅದೇ ಸಮಯದಲ್ಲಿ ಇಲ್ಲಿ ನಾವು ಭಜನಾ ಮಂಡಳಿ ಅಂತ ಹೇಳುವಂಥದ್ದು ನಾವು ಪ್ರಾರಂಭ ಮಾಡಿದ್ದೇವೆ. ಸರಿಸುಮಾರು ಎರಡು ಸಾವಿರದ ಹದಿನೈದರಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಬಂದು ಮುಟ್ಟಿದ್ದೇವೆ. ಹಾಗಾಗಿ ಒಂಬತ್ತನೆಯ ವರ್ಷದಿಂದ ಹತ್ತನೆಯ ವರ್ಷದವರೆಗೆ ಇದು ಪಾದಾರ್ಪಣೆ. ಅದರ ಜೊತೆಗೆ ಈ ಭಜನಾ ಮಂಡಳಿಯಲ್ಲಿ ಕಳೆದ ಐದು ವರ್ಷಗಳ ಹಿಂದೆ ನಾವು ಸಪ್ತಾಹ ಮಾಡಬೇಕು ಅಂತ ಹೇಳುವಂಥದ್ದು ಸಂಕಲ್ಪ ಸ್ವಲ್ಪ ಮೂಡಿ ಬಂದಿತ್ತು. ಆದರೆ ಕಾರಣಾಂತರಗಳಿಂದ ಆ ಸಮಯದಲ್ಲಿ ಆಗುವಂತಹ ಒಂದು ತೊಂದರೆ, ಅಂದರೆ ಈ ಕೊರೋನಾ ಇನ್ನೊಂದು ಮತ್ತೊಂದು ಹೇಳುವಂಥ ಸಮಯಗಳ ಸಂದರ್ಭ ಇದ್ದ ಕಾರಣ ಹೊರೆಯಾಗೋದು ಬೇಡ ಅಂತ ಹೇಳುವಂಥ ಉದ್ದೇಶದಿಂದ ನಾವು ಅದನ್ನು ಎಪ್ಪತ್ತೆರಡು ಗಂಟೆಗಳ ಅಂದರೆ ಮೂರು ದಿನಗಳ ಭಜನೆ ಅಂತ ಹೇಳುವಂಥದ್ದು ನಾವು ಮಾಡಿದ್ದೇವೆ. ಅದರಲ್ಲೂ ಭಗವಂತನಿಗೆ ನಮಗೆ ಸಂಪೂರ್ಣವಾದ ಆಶೀರ್ವಾದ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಹೇಳಿದಂಥ ವಿಚಾರ ಏನಂದರೆ, ಮುಂದಿನ ಹತ್ತನೇ ವರ್ಷಕ್ಕಾಗುವಾಗ ನಾವು ಒಂದು ವೇಳೆ ದೇವರ ಆಶೀರ್ವಾದಗಳಿದ್ದರೆ ಸಪ್ತಾಹ ಮಾಡುವ ಅಂತ ಹೇಳುವಂಥದ್ದು ದೇವರೆದುರು ನಾವು ಬೇಡ್ಕೊಂಡಿದ್ವಿ. ಹಾಗೆ ಪ್ರೇರೇಪಣೆಗಳು, ಆ ಕಳೆದ ವರ್ಷದ ಪ್ರೇರೇಪಣೆಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಾವು ಆ ಈ ಸಪ್ತಾಹ ಮಾಡುವ ಅಂತ ಹೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಮುಂದುವರೆದಿದ್ದೇವೆ. ಹಾಗೆ ದೇವರ ಆಶೀರ್ವಾದ. ನಾವು ಇಲ್ಲೂ ಒಂದು ಸಂಪ್ರದಾಯ ಉಂಟು. ಇಲ್ಲಿಯ ಈ ವರ್ಷದ ಭಜನಾ ಮಂಗಳೋತ್ಸವ ಆದ ಬೆನ್ನಿಗೆ ಇಲ್ಲೊಂದು ದಿನ ನಿಗದಿ ಮಾಡುವಂತಹ ಒಂದು ಸಂಪ್ರದಾಯ ಈ ಒಂದು ಸರಿ ಸುಮಾರು ಒಂಬತ್ತು ವರ್ಷಗಳಿಂದ ನಡೀತಾ ಉಂಟು. ಅಂದರೆ ಮುಂದಿನ ವರ್ಷ ಭಜನೆ ಅಂದರೆ ಏಕಾಭಜನೆ ಯಾವಾಗ ಅಂತ ಹೇಳುವಂಥದ್ದು ಮಂಗಳೋತ್ಸವದ ಬೆನ್ನಿಗೆ ನಮಗೆ ಅದರ ಬಗ್ಗೆ ಗೊತ್ತಾಗ್ತದೆ. ಹಾಗಾಗಿ ಇದು ಒಂದು ವಿಶೇಷವೇ. ಹಾಗಾಗಿ ಯಾಕೆ ಅಂತ ಹೇಳಿದರೆ ನಾವು ದೇವರ ಹತ್ರ ಮುಂಚಿತವಾಗಿ ಹೇಳೋದು, ಬರುವ ವರ್ಷ ನಾವು ಇದೇ ಕ್ಷೇತ್ರದಲ್ಲಿ ಏಕಾಭಜನೆ ಮಹೋತ್ಸವ ಮಾಡ್ತೇವೆ, ನಿಮ್ಮ ಆಶೀರ್ವಾದಗಳು ಬೇಕು ಅಂತ ಹೇಳಿ ಮುಂಚಿತವಾಗಿ ನಾವು ಹೇಳುವಂಥ ಒಂದು ಪದ್ಧತಿ ಜೊತೆಗೆ ಬಂದ ಭಕ್ತರಿಗೂ ಕೂಡ ಗೊತ್ತಾಗಬೇಕು ಅಂತ ಹೇಳುವಂಥದ್ದು ಅದರ ಒಂದು ಉದ್ದೇಶವೂ ಆಗಿರ್ಬೋದು. ಹಾಗಿರುವಾಗ ನಾವು ಮುಂದುವರಿಯುವಂತಹ ಒಂದು ಭಜನಾ ಮಹೋತ್ಸವ, ಅದರಲ್ಲೂ ಕೂಡ ನಾಡ್ದು ಇಪ್ಪತ್ತೆಂಟನೇ ತಾರೀಕಿನ ಹೊತ್ತು ಹೊರೆ ಕಾಣಿಕೆಯಿಂದ ಪ್ರಾರಂಭ ಮಾಡಿಕೊಂಡು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅದಕ್ಕೆ ಬೇಕಾದಂತೆ ವ್ಯವಸ್ಥೆಗಳನ್ನು ಮಾಡಿಕೊಂಡು ಮೂವತ್ತನೇ ತಾರೀಕಿನ ಹೊತ್ತು ಬೆಳಿಗ್ಗೆ ಸೂರ್ಯೋದಯದಿಂದ ಏಳನೇ ತಾರೀಕಿನ ಸುಬ್ರಹ್ಮಣ್ಯ ಷಷ್ಠಿವರೆಯ ದಿನ, ಅಂದರೆ ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳುವಂಥದ್ದು ನಮ್ಮ ಕ್ಯಾಲೆಂಡರ್ ಪ್ರಕಾರ, ಆದರೆ ಪೊಳಲಿಯಲ್ಲಿ ಆರನೇ ತಾರೀಕಿಗೆ ಆಗುವಂಥ ಒಂದು ಸಂದರ್ಭ ಉಂಟು. ಹಾಗಾಗಿ ಏಳನೇ ತಾರೀಕಿನ ಬೆಳಗಿನ ಸೂರ್ಯೋದಯದವರೆಗೆ ನಾವು ಇಲ್ಲಿ ಭಜನಾ ಸಪ್ತಾಹ ಮಾಡುವುದು ಅಂತ ಸಂಕಲ್ಪ ಮಾಡಿಕೊಂಡು ದೇವರ ಹತ್ರ ಬೇಡ್ಕೊಂಡಿದ್ದೇವೆ. ಮೊನ್ನೆ ದಿನ ಆಮಂತ್ರಣ ಪತ್ರ ಪತ್ರಿಕೆ ಬಿಡುಗಡೆ ದಿನದ ಕೂಡ ದೇವರ ಹತ್ರ ನಾವು ಇದ್ರ ಪ್ರಾರ್ಥನೆ ಮಾಡಿಕೊಂಡು ಎಂಟನೇ ತಾರೀಕಿಗೆ ಸಮಾರೋಪ ಸಮಾರಂಭ ಅಂತ ಹೇಳುವಂಥದ್ದು ಕಾರ್ಯಕ್ರಮ ಕೂಡ ನಡೀಲಿಕ್ಕೆ ಉಂಟು. ಹಾಗೆ ನಾವಿಲ್ಲಿ ನಿರೀಕ್ಷೆ ಅಂತ ಹೇಳಿದರೆ ಭಗವಂತನನ್ನು ರಂಜಿಸಬೇಕು, ಅವನ ಆಶೀರ್ವಾದ ನಮಗೆ ಬೇಕು. ಹಾಗಿರುವಾಗ ಎಲ್ಲ ಭಗವದ್ಭಕ್ತರ ಹತ್ರ ನಾವು ಪ್ರಾರ್ಥನೆ ಮಾಡಿಕೊಳ್ಳುವ, ಎಲ್ಲ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಹಕಾರಗಳು, ತನು ಮನ ಧನ, ಅದರಲ್ಲೂ ಕೂಡ ಒಂದು ಹಳೆಯ ದೇವಸ್ಥಾನ ಅಥವಾ ಪುರಾತನ ದೇವಸ್ಥಾನಗಳಲ್ಲಿ, ಅದರಲ್ಲೂ ಅಖಿಲೇಶ್ವರನ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ನಾನು ಆಗಲೇ ಹೇಳಿದೆ, ಬ್ರಹ್ಮಕಲಶೋತ್ಸವದ ನಂತರ ಒಂದು ದೊಡ್ಡ ಮಟ್ಟಿಗಿನ ಕಾರ್ಯಕ್ರಮ ಆಗ್ತಾ ಉಂಟು ಅಂತ ಹೇಳಿದರೆ ಈ ಭಜನಾ ಸಪ್ತಾಹ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಉಂಟು. ಜೊತೆಗೆ ಇಷ್ಟು ದೊಡ್ಡ ಕಾರ್ಯಕ್ರಮವೂ ಕೂಡ ಆಗಬೇಕು ಅಂತಾದರೆ ಸಣ್ಣ ವಿಷಯ ಅಲ್ಲ. ನಮ್ಮ ಪೂರ್ಣ ಈ ಸಂಪೂರ್ಣ ಈ ಊರಿನ ಆ ಗ್ರಾಮ ದೇವತೆ ಅಂದರೆ ಶ್ರೀ ದುರ್ಗಾ ರಾಜರಾಜೇಶ್ವರ ಪರಿವಾರ ದೇವರಲ್ಲಿಯೂ ಅಥವಾ ಗ್ರಾಮ ದೇವರಂಥ ಅಖಿಲೇಶ್ವರನ ಪೂರ್ಣ ಅನುಗ್ರಹವು, ಹಾಗೆ ಈ ಸ್ಥಳಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ ಬಂದಾಗ ಇಲ್ಲಿ ನಾವು ಧೂಮಾವತಿ ಅಂತ ನಾವು ಹೇಳ್ತೇವೆ ಇಲ್ಲಿ ಸಮ ಸ್ಥಳಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ. ಹಾಗೆ ಧೂಮಾವತಿ ಸಪರಿವಾರ ದೇವದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ, ಮುಂದಿನ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರದೆ ಪ್ರತಿಯೊಂದು ಭಗವದ್ಭಕ್ತರಿಗೂ ಹಾಗೆ ಎಲ್ಲ ಪ್ರತ್ಯಕ್ಷ ಪರೋಕ್ಷವಾಗಿ ಭಾಗವಹಿಸುವವರಿಗೂ ಎಲ್ಲರಿಗೂ ಸನ್ಮಂಗಳ ಅನುಗ್ರಹ ಆಗಬೇಕು, ಭಗವಂತನ ಪೂರ್ಣ ಅನುಗ್ರಹ ನಮಗೆಲ್ಲರಿಗೂ ಸಿಗಬೇಕು ಅಂತ ಹೇಳಿ ಈ ಮೂಲಕವಾಗಿ ಮಾತನ್ನು ಮುಕ್ತಾಯ.
ಒಂಜಿ ಸಾವಿರ ಇಲ್ಲಲ್ಲಿ ಜಪಮಾಲೆ ಉಂಡು. ಆ ಜಪಮಾಲೆನ ಪತ್ತೊಂದು ಆ ಇಲ್ಲದಕ್ಕಲು ಜೋಕುಲಿನ ಜಪ ಮಲ್ಪೇರು, ಶ್ರೀರಾಮ ಜಯರಾಮ ಜಯ ಜಯರಾಮ ಮಲ್ಪೇರು. ಯಾರತೆ ಇಂಚಿನ ಬದಲಾವಣೆ ಅಂಕನೇರ ಸಾಧ್ಯನಾ?
ಪ್ರತಿ ಇಲ್ಲಲ್ಲ ನಮ್ಮ ಭಜನದ ತಾಳನ್ನು ಒರಿಪೇರೆ ಸಾಧ್ಯನಾ ಅಂದೇ ನಮ್ಮ ಆಲೋಚನೆ ಮಾಡ್ಬಿಡು. ಖಾಲಿ ಪದೆರಡು ಲಕ್ಷ ಖರ್ಚು ಮಾಡ್ತದೆ ಗಮ್ಮತ್ತು ಮಲ್ತು ಮುಗ್ಗಿ ಬಿಟ್ಟು ನಮ್ಮ ಜವಾಬ್ದಾರಿ ಮುಗ್ಗಿಸಿ ಇಂಚಿನ ಬದಲಾವಣೆ ಕನ್ನಡ ನಮ್ಮ ತೊಡಗಿಸುವಿಕೆ ಏಪ ಪ್ರಾರಂಭ ಅವಡು ಇನ್ನಿಡ್ದೆ ಈ ಕ್ಷಣದ ಪ್ರಾರಂಭ ಅವಡು. ಈ ಮಾಹಿತಿ ನಮ್ಮ ನಾಲ್ಕು ಜನಕ್ಕೆ ಪನೋಡು ಪ್ರಚಾರ ನಮ್ಮರ್ದೆ ಬಾಯಿರ್ದ ಬಾಯಿ ಬಾಯಿರ್ದ ಬಾಯಿ ಪ್ರಚಾರ ಅವಡು. ಆಯನ್ ಲೈಜ್ಜೆ ಆಯನ್ ಕಾಕಜಿ ಬರ್ತಿ ಬುಡ್ಚಿ ನಮ್ಮ ಪನ್ಕ ನಮ್ಮ ತೆರಿಪಾಗ ಅಲಂಕಾರದ ವ್ಯವಸ್ಥೆ ಎಲ್ಲ ಅಂಚಿನ ಪೊರ್ಲು ಮಲ್ಪೆರ ನಮ್ಮ ದಿನೇ ಕನಸು ಕಾನೋಡು. ಜವನರಿಗೆ ಬೆತೆ ಬೆತೆ ಕಲ್ಪನೆ ಉಂಡು. ನಮ್ಮ ಯುವಶಕ್ತಿದ ಕಲ್ಪನೆ ಅನನ್ಯವಾದ ಕಲ್ಪನೆ. ಆ ಕಲ್ಪನೆ ಕೊಂಚ ರೂಪ ಕೊರ್ಲಿ, ಪೊರ್ಲುದ ಅಲಂಕಾರನ ಮಲ್ಪ್ಲೆ, ಒಂದು ಸಂದೇಶ ತಿಕ್ಕು ಲೆಕ್ಕ ಮಲ್ಪ್ಲೆ. ಈತ ಕೆಲವರು ಮಾತ್ರ ಬೇಲೆ ಬೋಪಿನಾಕುಲು ಇಲ್ಲಲುಪ್ಪುನಾಕುಲು ನಂಗೆ ಗೊತ್ತು. ಈ ಪರಿಸರ ಇಲ್ಲಲುಪ್ಪುನಾಕುಲು ಎಷ್ಟು ಜನ ಕಾಣದ ಒಂಜಿ ಅವಧಿಡು ಒಂದು ಜನ ಪೇರ ಮಧ್ಯಾಹ್ನದ ಒಂತೆ ಅವಧಿಡ ದಯಕೆಂಡ ಒಲ್ತೊಲ್ತು ತಂಡ ಬರ್ಪುಂಡು. ಒಲ್ತೊಲ್ತು ತಂಡದಾಕಲು ಬಸದು ಅಕೂಲೆ ಕುಲ್ದು ಭಜನೆ ಮಲ್ಪನ ಪೊರ್ಲ ಹತ್ತನ ಭಜನೆ ನಮ್ಮ ಆಲಿಸರ ಎದುರುಡು ನಮ್ಮ ಜನ ಬೋಡ ಇಂದೇನು ನಮ್ಮ ಈತ ಜನ ಆಲೋಚನೆ ಮಲ್ಪೊಡು. ದಯಪಂಡು ನಂಗೆ ಈತ ಜನಗಳ ಜವಾಬ್ದಾರಿ ಉಂಡು. ಇನ್ನು ಇನ್ವಿಟೇಷನ್ ಒಂಜಾತ ಪುದಾರ್ ಏತಲಪ್ಪು ಮಾತೆರೆಗಳ ಸೇರೊಂಡ್ರೆ ಆಪುಜಿ. ಪುಣ್ಯ ಕಾರ್ಯ ಭಗವತ್ ಕಾರ್ಯಡು ಪೂರೆಗಳ ಸೇರ್ ಸೇರ ಸೇರ ಆಪುಜಿ. ಆಣ ನಮ್ಮದ ಅನ್ಪ ಆಮಂತ್ರಣ ಮಲ್ಪನ ಪ್ರತಿಯೊಂದು ವಿಶ್ವಾಸ ತಗೊಂಡು ಬರ್ಪ ಉದ್ದೇಶ ಪ್ರತಿಯೊಂದು ಪುದರ್ ಪಾಡ್ದಪ್ಪ. ಕೆಲಸ ಉಂಡು ತಾನು ಆನ ಪುದರ್ಜ ಅಮ್ಮೆನ ಪುದರ್ಜ ಆಯ್ ಬೈಜ ನಮ್ಮೆ ಬೈಜ ನಮ್ಮ ಕೇನಂದಪ್ಪ ಅವು ತಪ್ಪು. ನಮ್ಮದೇ ಪುದರ್ ಪಾಡ್ದಿನಿ ಆಗ ಅವಕಾಶ ನಮ್ಮ ಕೊರ್ತಾ ಆಯೇ ಬೈದನ ಎಂಚ ತೊಡಗಿಸದ ನಾವು ಆಗ ಬಿಡ್ತೀನ. ಅಣ್ಣ ನಮ್ಮ ರೀತಿ ತೊಡಗಿಸೋಡು ಇಂದೇ ನಮ್ಮ ಅವಲೋಕನ ಮಾಡ್ಕೊಡು. ಯಾಕೆಂದ್ರೆ ಮಾತ್ರೆಗಳ ಮಾತು ಅವಕಾಶ ತಿಕ್ಕುಜಿ. ಇಂದು ನಮ್ಮ ದಿನೋಡು ತಿಕ್ಕಿನ ಅಂಚನೆ ಈ ಅವಕಾಶ ನಮ್ಮ ಸದುಪಯೋಗ ಮಲ್ಪಕ. ಹೊರಕಾಣಿಕೆ ಯಶಸ್ವಿ ಆನಂದ ಇಡೀ ಕಾರ್ಯಕ್ರಮ ಯಶಸ್ವಿ ಎಂದು ಲೆಕ್ಕ. ಕೊಂಚ ದೇವಸ್ಥಾನದ ಬ್ರಹ್ಮಕಲಶ ಏಪ ಯಶಸ್ವಿ ಆಪನ ಗಂಡ ಹೊರಕಾಣಿಕೆ ಯಶಸ್ವಿ. ಇನ್ನು ಮಹಿಳಾ ಸಮಿತಿ ತಂಡ ಮಲ್ತಿದ್ದೀರಿ. ಮಹಿಳಾ ಸಮಿತಿ ನಿಕ್ಕುದ ಅನ್ಪಡು ಅಲ್ಪ ಅಲ್ಪ ಕಾರ್ನರ್ ಬೈಟಕ್ ಮಲ್ಪಡು. ಹೆಂಗೆ ಮಾಡಿ ಈ ಪರಿಸರದ ಪುರ ಪುದರ್ಲು ಗೊತ್ತಿಜ್ಜಿ ಏರಿಯಾದ ಅಲ್ಪ ಅಲ್ಪ ಈ ಪರಿಸರದ ಕಾರ್ನರ್ ಬೈಟಕ್ ಆವಡು. ಅಲ್ಪ ಅಲ್ಪ ಈ ಬಗ್ಗೆ ಪಾತ್ರೆಡು ಏಳು ದಿನದ ಬೈಟಕ್ ಏಳು ದಿನದ ಅಖಂಡ ಭಜನೆ ನಮ್ಮ ಪೊಂಜೋನಕುಲು ದಿನಾಲ ಎಷ್ಟು ಜನ ಭಾಗವಹಿಸ್ತಾರೆ ಆಪುಂಡು. ಯಾಕಂದ್ರೆ ಒಂದು ತಂಡ ಪಟ್ಟಿ ಮಲ್ಪ್ಲಿ ಸುರುತಾನೆ ಕಾಣಿಡ್ದು ಮಧ್ಯಾಹ್ನ ಮಟ್ಟ ಇದ್ದು ಜನ ಉಲ್ಲ ಇಂಕುಲು ಬಯ್ಯಡ್ ಇದ್ದು ಜನ ಉಲ್ಲ ರಾತ್ರಿ ಇದ್ದು ಜನ ಅಕ್ಬಾ ಫುಲ್ ಮಹಿಳಾ ಸಮಿತಿ ಪಟ್ಟಿ ತಿಕ್ಕೊಂಡು ಆಮೇಲೆ ಕಾರ್ಯಕರ್ತರು ಸ್ವಯಂ ಸೇವಕ ಸಮಿತಿದಾಗಲು ಅಲ್ಪ ಅಲ್ಪ ಕಾರ್ನರ್ ಮೀಟಿಂಗ್ ಮಲ್ಪ್ಲಿ. ನಿತ್ಯ ಕಾಣಿಡ್ದು ಭಯ ಮುಟ್ಟ ಎದ್ದು ಜನ ಉಲ್ಲಾರು ಅದನ್ನು ರಡ್ಡು ಗಂಟೆ ಎದ್ದು ಜನ ಉಲ್ಲಾರು. ಪ್ರತಿಯೊಂದು ನಮ್ಮ ದಾಖಲೆ ಪಾಡು ದಾಖಲೆ ಎತ್ತಿ ಬಿಟ್ಟಿದ ಅದ ಕೆಂಡ ನಂಗೆ ಕೊಂಚ ಇಡೀ ಚಿತ್ರಣ ತಿಕ್ಕೊಂಡು.
Suddi nine YouTube ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. Suddi nine ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi nine.